ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ. ಸಮಾಜಶಾಸ್ತ್ರದಲ್ಲಿ ಘಟಕ 20ರಲ್ಲಿರುವಂತಹ ಸಾಮಾಜಿಕ ನಿಯಂತ್ರಣದ ಬಗ್ಗೆ ತಿಳಿದುಕೊಳ್ಳುವ. ಇದು ಬ್ಲಾಕ್ 4ರಲ್ಲಿರುವಂಥದ್ದು. ಸಾಮಾಜಿಕ ನಿಯಂತ್ರಣವನ್ನು ಕಲಿತರೆ ಬ್ಲಾಕ್ 4ರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನೆಲ್ಲ ಕೂಡ ನಾವು ಕಲಿತ ಹಾಗೆ ಆಗ್ತದೆ. ಇದು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆ. 2022ರಲ್ಲಿ ನೀವು ನೋಡಿದರೆ 15 ಅಂಕಕ್ಕೆ ಬಂದಿದೆ. ಔಪಚಾರಿಕ ಸಾಮಾಜಿಕ ನಿಯಂತ್ರಣದ ಪಾತ್ರವನ್ನು ಕುರಿತು ಚರ್ಚಿಸಿ. ಸಾಮಾಜಿಕ ನಿಯಂತ್ರಣದ ಬಗ್ಗೆ ಕೇಳಿದ್ದಾರೆ. ಆವಾಗ ನಾವು ಏನು ಬರಿಬೇಕು ಅಂದರೆ ಸಾಮಾಜಿಕ ನಿಯಂತ್ರಣದ ಅರ್ಥವನ್ನು ಬರಿಬೇಕು. ಆಮೇಲೆ ಸಾಮಾಜಿಕ ನಿಯಂತ್ರಣದಲ್ಲಿ ಔಪಚಾರಿಕ ಸಾಮಾಜಿಕ ನಿಯಂತ್ರಣ ಮತ್ತು ಅನೌಪಚಾರಿಕ ಸಾಮಾಜಿಕ ನಿಯಂತ್ರಣಗಳಿದೆ. ಅದರಲ್ಲಿ ಅವರು ಯಾವುದು ಕೇಳಿದ್ದಾರೆ ಅಂದರೆ ಔಪಚಾರಿಕ ಸಾಮಾಜಿಕ ನಿಯಂತ್ರಣವನ್ನು ಕೇಳಿದ್ದಾರೆ. ನಾವು ಎಲ್ಲವನ್ನು ಕೂಡ ನೋಡ್ತಾ ಹೋಗುವ. ಸಾಮಾಜಿಕ ನಿಯಂತ್ರಣ ಅಂದರೆ ಏನು? ಮಾನವನು ಹುಟ್ಟುವಾಗ ಸ್ವತಂತ್ರ, ಆದರೆ ಆತನು ಎಲ್ಲೆಡೆಯಲ್ಲಿಯೂ ಸಂಕೋಲೆಗಳಲ್ಲಿಯೇ ಇರುತ್ತಾನೆ ಎಂದು ವ್ಯಾಖ್ಯೆಯಿಂದ ಫ್ರಾನ್ಸಿನ ಪ್ರಸಿದ್ಧ ಚಿಂತಕ ರೂಸೋ ಬರೆದ ಸಾಮಾಜಿಕ ಒಪ್ಪಂದ ಎಂಬ ಪುಸ್ತಕದಲ್ಲಿ ಆರಂಭವಾಗುತ್ತದೆ. ಸಾಮಾಜಿಕ ನಿರ್ಬಂಧಗಳಿದೆ ಅಂದರೆ ನಮ್ಮ ಈ ಸಮಾಜದಲ್ಲಿ ನಿರ್ಬಂಧಗಳ ಹೊರತಾಗಿ ಸಮೂಹ ಜೀವನ ನಡೆಸುವುದು ಸಾಧ್ಯವಾಗದ ಮಾತು. ಎಲ್ಲ ಕಡೆ ಕೂಡ ನಿರ್ಬಂಧ ಇರುವಂಥದ್ದು. ನಡವಳಿಕೆಯ ಮೇಲೆ ಹತೋಟಿಯನ್ನಿಟ್ಟುಕೊಳ್ಳಲು ಮಾನವನು ಸಮಾಜಕ್ಕೆ ಅಧಿಕಾರವನ್ನು ನೀಡಿರುವಂಥದ್ದನ್ನು ಕಾಣ್ಬೋದು. ಅಂದರೆ ಈ ಒಂದು ಸಾಮಾಜಿಕ ನಿಯಂತ್ರಣ ಅಂದರೆ ಮಾನವ ಸಮಾಜವು ನಿರಂತರವಾಗಿ ಮುಂದುವರಿಯಬೇಕಾದರೆ ಮತ್ತು ಸುಗಮವಾಗಿ ಕಾರ್ಯವೆಸಗಬೇಕಾದರೆ ಸಮಾಜದಲ್ಲಿ ಏಕತೆ, ಐಕ್ಯಭಾವ ಮತ್ತು ಕ್ರಮಬದ್ಧವಾದ ವ್ಯವಸ್ಥೆ ಇರಬೇಕಾದುದು ಅತ್ಯಗತ್ಯ. ಸಮಾಜ ಸ್ಥಾಪಿತ ನಿಯಮಗಳಿಗೆ ಅನುಸಾರವಾಗಿ ಎಲ್ಲರೂ ನಡೆದುಕೊಳ್ಳುವುದರಿಂದ ಸಮಾಜದಲ್ಲಿ ಸ್ಥಿರತೆ ಮತ್ತು ಐಕ್ಯಮತ್ಯ ನಡೆಸಲು ಸಾಧ್ಯ. ಸಾಮಾಜಿಕ ನಿಯಂತ್ರಣ ಬೇಕೇ ಬೇಕು. ಯಾವುದೇ ಒಂದು ಕಟ್ಟುಪಾಡುಗಳಿರುವಂತಹ ಈ ಒಂದು ಸಮಾಜದಲ್ಲಿ ಸಾಮಾಜಿಕ ನಿಯಂತ್ರಣ, ಸಮಾಜದ ಪ್ರಯತ್ನವನ್ನಿದೆಯಲ್ಲ, ಸಾಮಾಜಿಕ ನಿಯಂತ್ರಣ ಅಂತ ಹೇಳುವಂಥದ್ದು ಕಾಣ್ಬೋದು. ಇದನ್ನು ಯಾವ ರೀತಿ ವ್ಯಾಖ್ಯೆಯನ್ನು ಮಾಡಿದ್ದಾರೆ ಅಂದರೆ, ಮ್ಯಾಕ್ಸ್ ಐವರ್ ಮತ್ತು ಪೇಜ್ ಅವರ ಪ್ರಕಾರ ಸಾಮಾಜಿಕ ನಿಯಂತ್ರಣವು ಇಡೀ ಸಾಮಾಜಿಕ ವ್ಯವಸ್ಥೆಯನ್ನು ಸಂಘಟಿತಗೊಳಿಸಿಕೊಂಡು ಒಂದು ಪ್ರಮುಖ ಒಕ್ಕೂಟವಾಗಿ ಬದಲಾವಣೆಯಲ್ಲಿಯೂ ಸಮತೋಲನವನ್ನುಂಟು ಮಾಡುವ ಮಾರ್ಗ.
ಸಾಮಾಜಿಕ ನಿಯಂತ್ರಣವು ಇಡೀ ಸಾಮಾಜಿಕ ವ್ಯವಸ್ಥೆಯನ್ನು ಸಂಘಟಿತಗೊಳಿಸುವಂಥದ್ದು ಅಂತ ಹೇಳ್ತಾ ಇದ್ದಾರೆ. ಅದೊಂದು ಪ್ರಮುಖ ಒಕ್ಕೂಟವಾಗಿ ಬದಲಾವಣೆಯಲ್ಲಿಯೂ ಸಮತೋಲನವನ್ನುಂಟು ಮಾಡುವ ಮಾರ್ಗವೇ ಸಾಮಾಜಿಕ ನಿಯಂತ್ರಣ. ಅಕ್ಬರ್ ಮತ್ತು ನಿಮ್ಕಾಫ್ ಅವರ ಪ್ರಕಾರ ಸಾಮಾಜಿಕ ನಿಯಂತ್ರಣ ಅಂದರೆ ಒಂದು ಕ್ರಮಬದ್ಧತೆ ಮತ್ತು ಕಾನೂನುಬದ್ಧತೆಯನ್ನು ಸ್ಥಾಪಿಸಲು ಸಮಾಜವು ವ್ಯಕ್ತಿಗಳ ಮೇಲೆ ತರುವ ಒತ್ತಡದ ನಮೂನೆಗಳೇ ಸಾಮಾಜಿಕ ನಿಯಂತ್ರಣ. ಸಾಮಾಜಿಕ ನಿಯಂತ್ರಣದಲ್ಲಿ ನಾವು ನೋಡಿದರೆ ಅದರಲ್ಲಿ ಎರಡು ವಿಧವನ್ನು ಕಾಣ್ಬೋದು. ಪುಟ ಸಂಖ್ಯೆ 360ರಲ್ಲಿದೆ. ಔಪಚಾರಿಕ ಸಾಮಾಜಿಕ ನಿಯಂತ್ರಣ ಮೇಲೆ ಅನೌಪಚಾರಿಕ ಸಾಮಾಜಿಕ ನಿಯಂತ್ರಣ. ಅವರು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವುದು ಕೇಳಿದ್ದಾರೆ? ಔಪಚಾರಿಕ ಸಾಮಾಜಿಕ ನಿಯಂತ್ರಣದ ಬಗ್ಗೆ. ಅನೌಪಚಾರಿಕ ಸಾಮಾಜಿಕ ನಿಯಂತ್ರಣಗಳಲ್ಲಿ ನಾವು ನೋಡ್ತಾ ಹೋದರೆ, ಮೊದಲನೇದಾಗಿ ಅನೌಪಚಾರಿಕ ಸಾಮಾಜಿಕ ನಿಯಂತ್ರಣವನ್ನು ನೋಡ್ತಾ ಹೋಗುವ. ಅನೌಪಚಾರಿಕ ಸಾಮಾಜಿಕ ನಿಯಂತ್ರಣವು ಪ್ರಾಥಮಿಕ ಸಮೂಹಗಳಾದ ಕುಟುಂಬ, ನೆರೆಹೊರೆ, ಗ್ರಾಮೀಣ ಸಮುದಾಯ ಮುಂತಾದವುಗಳಲ್ಲಿ ಅನೌಪಚಾರಿಕ ನಿಯಂತ್ರಣವು ಹೆಚ್ಚು ಪರಿಣಾಮಕಾರಿಯಾಗಿದೆ. ಅನೌಪಚಾರಿಕ ಅಂತ ಹೇಳಿದ ತಕ್ಷಣ ಹೊರಗಿನ ಪ್ರಪಂಚ, ಅಂದರೆ ಒಂದು ಕುಟುಂಬ, ನೆರೆಹೊರೆ, ಗ್ರಾಮೀಣ ಸಮುದಾಯ ಎಲ್ಲ ಇದೆಯಲ್ಲ, ಅದನ್ನು ಅನೌಪಚಾರಿಕ ಅಂತ ಹೇಳುವಂಥದ್ದು. ಔಪಚಾರಿಕ ಅಂತ ಹೇಳಿದ ಕೂಡಲೇ ನಾಲ್ಕು ಗೋಡೆಯ ಮಧ್ಯ, ಅಂದರೆ ಒಂದು ಶಿಕ್ಷಣ ಎಲ್ಲ ಇದೆಯಲ್ಲ, ಅದು ಔಪಚಾರಿಕ ನಿಯಂತ್ರಣದಲ್ಲಿ ಬರುವಂಥದ್ದು. ಒಂದು ಶಾಲೆ, ಶಿಕ್ಷಣ ಅದೆಲ್ಲ ಔಪಚಾರಿಕದಲ್ಲಿ ಬರುವುದು. ಅನೌಪಚಾರಿಕ ಅಂತ ಹೇಳಿದರೆ ಹೊರಗಿನ ಪ್ರಪಂಚ. ಅನೌಪಚಾರಿಕ ಅಂದರೆ ಈಗ ಕುಟುಂಬ, ನೆರೆಹೊರೆ, ಗ್ರಾಮೀಣ ಸಮುದಾಯ ಅವುಗಳೆಲ್ಲ ಕೂಡ ಅದರೊಳಗೆ ಬರುವಂಥದ್ದು. ಅದರಲ್ಲಿ ಸಂಪ್ರದಾಯಗಳು, ಸಂಪ್ರದಾಯವು ಇವತ್ತಿನಿಂದ ಬರುವಂಥದ್ದಲ್ಲ, ಅದು ತಲೆತಲಾಂತರದಿಂದ ಬಂದಿರುವಂತಹ ಒಂದು ಸಂಗತಿ. ತಲೆತಲಾಂತರದಿಂದ ಆಚರಣೆಯನ್ನು ಮಾಡಿಕೊಂಡು ಬಂದಿರುವಂಥದ್ದೇ ಸಂಪ್ರದಾಯ. ಜನರು ಇದನ್ನು ಸಂಪ್ರದಾಯ, ತನ್ನ ಒಂದು ಸಂಪ್ರದಾಯ ಆಚರಣೆಗಳನ್ನು ಮಾಡಿಕೊಂಡು ಬಂದಿದ್ದಾರೆ. ಒಂದೊಂದು ರೀತಿಯ ಸಂಪ್ರದಾಯಗಳು, ಆಚರಣೆಗಳೆಲ್ಲ ನಡೆಸಿಕೊಂಡು ಬಂದಿದ್ದಾರೆ ತಲೆತಲಾಂತರಗಳಿಂದ, ತಲೆಮಾರಿನಿಂದ ಇನ್ನೊಂದು ತಲೆಮಾರಿಗೆ ಅದು ಅಂತಹ ಒಂದು ಸಂಪ್ರದಾಯಗಳು ವರ್ಗಾವಣೆ ಆಗ್ತಾ ಹೋಗ್ತದೆ. ಈ ಸಂಪ್ರದಾಯವು ಸಾಮಾಜಿಕ ಜೀವನವನ್ನು ನಿಯಂತ್ರಿಸುವುದರ ಮೂಲಕ ಸಾಮಾಜಿಕ ವರ್ತನೆಯನ್ನು ನಿಯಂತ್ರಿಸುವಲ್ಲಿ ಬಹಳ ಮುಖ್ಯವಾದ ಪಾತ್ರವನ್ನು ನಿರ್ವಹಿಸ್ತದೆ. ಸಂಪ್ರದಾಯಗಳನ್ನು ಸಮಾಜದಲ್ಲಿ ಕಡಿಮೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ.
ಅವಿದ್ಯಾವಂತ ಜನರಲ್ಲಿ ಬಹುಮಟ್ಟಿಗೆ ಅವರ ಸಾಮಾಜಿಕ ಜೀವನವನ್ನು ನಿಯಂತ್ರಿಸುತ್ತದೆ ಹಾಗೂ ಇವುಗಳು ಸಾಮಾಜಿಕ ಜೀವನಕ್ಕೆ ಬಹಳ ಅವಶ್ಯಕವಾಗಿರುವಂಥದ್ದು. ಸಂಪ್ರದಾಯಗಳೆಲ್ಲ ತಲತಲಾಂತರದಿಂದ ಬಂದಿರುವಂಥದ್ದು, ನಮ್ಮ ಹಿರಿಯರಿಂದ ನಮಗೆ ಬಳುವಳಿಯಾಗಿ ಬಂದಿರುವಂಥದ್ದು, ವರ್ಗಾವಣೆಯಾಗಿರುವಂಥದ್ದು. ಇದೆಲ್ಲ ಕೂಡ ಏನು ಮಾಡ್ತದೆ? ಅದು ನಿಯಂತ್ರಣವನ್ನು ಮಾಡ್ತದೆ. ಲೋಕರೂಢಿಗಳು. ಲೋಕರೂಢಿಗಳು ಅಂದರೆ ಜನರು ತಮ್ಮ ಸಾಮಾಜಿಕ ಜೀವನದಲ್ಲಿ ರೂಪಿಸಿಕೊಂಡು ಹಾಗೂ ಅನುಸರಿಸಿದ ಜೀವನ ಕ್ರಮ ಹಾಗೂ ನಡವಳಿಕೆಯ ಮಾರ್ಗಗಳೇ ಅದೊಂದು ಲೋಕರೂಢಿ. ಅಂದರೆ ಮೊದಲಿನಲ್ಲೂ ನಾವು ಲೋಕರೂಢಿಯಾಗಿ ಮಾಡ್ತಾ ಇದ್ದೇವೆ, ಆ ಕೆಲಸಗಳನ್ನು ಮಾಡ್ತಾ ಇದ್ದೇವೆ, ಜೀವನ ಕ್ರಮಗಳನ್ನು, ಜೀವನ ನಡವಳಿಕೆಯನ್ನು ಮಾಡ್ತಾ ಇದ್ದೇವೆ, ಅದೆಲ್ಲ ನಮ್ಮ ಲೋಕ ರೂಢಿಗಳಾಗಿ ಬರುವಂಥದ್ದನ್ನು ಕಾಣ್ಬೋದು. ಲೋಕರೂಢಿಗಳು ಮನುಷ್ಯನ ಅರಿವಿಗೂ ಬಾರದೆ ತಾನೇ ತಾನಾಗಿ ಅದು ರೂಪುಗೊಳ್ತಾ ಹೋಗುವಂಥದ್ದು. ಅಂದರೆ ಲೋಕರೂಢಿ ಅಂದರೆ ಈಗ ನೋಡಿ, ಸ್ನಾನ ಮಾಡುವಂಥದ್ದು, ಊಟ ಮಾಡುವಂಥದ್ದು, ನಿದ್ದೆ ಮಾಡುವಂಥದ್ದು, ಈ ರೀತಿ ಇದೆಲ್ಲ ಇದೆಯಲ್ಲ, ಅದೆಲ್ಲ ಒಂದು ಲೋಕರೂಢಿಯಲ್ಲಿ ಬಂದಿರುವಂಥದ್ದು. ಅದು ಜೀವನದ ಒಟ್ಟಿಗೆ ಬಂದಿರುವಂತಹ ಕ್ರಮಗಳು, ಜೀವನದ ಕ್ರಮಗಳು, ಲೋಕರೂಢಿಗಳು ಕೂಡ ಅದು ಸಾಮಾಜಿಕ ನಿಯಂತ್ರಣವನ್ನು ಮಾಡ್ತದೆ. ಸ್ವರೂಪ ಮತ್ತು ಗುಣಲಕ್ಷಣಗಳನ್ನು ಹೊಂದಿದೆ. ಲೋಕರೂಢಿಗಳಲ್ಲಿ ಸ್ವರೂಪ ಮತ್ತು ಗುಣಲಕ್ಷಣಗಳು, ಪ್ರಾಮುಖ್ಯತೆಗಳು, ನೈತಿಕ ನಿಯಮಗಳೆಲ್ಲ ಕಾಣ್ಬೋದು. ಇನ್ನು ನಾವು ಔಪಚಾರಿಕ ನಿಯಂತ್ರಣಕ್ಕೆ ಹೋಗುವ. ಔಪಚಾರಿಕ ನಿಯಂತ್ರಣದಲ್ಲಿ ಯಾವ ವಿಚಾರಗಳು ಬರ್ತದೆ ಅಂತ ಹೇಳಿದರೆ, ಕಾನೂನು, ಶಾಸನ, ಪೊಲೀಸ್ ಪಡೆ, ಸೈನಿಕ ಶಕ್ತಿ, ನ್ಯಾಯಾಲಯ, ಆಡಳಿತ ಮುಖಾಂತರ ಮಾಡಿದ ನಿಯಂತ್ರಣ ಇಲ್ಲವೇ ಧಾರ್ಮಿಕ, ಆರ್ಥಿಕ, ರಾಜಕೀಯ, ಸಾಂಸ್ಕೃತಿಕ ಸಂಘಟನೆಗಳು, ಇಂತಹ ನಿಯಂತ್ರಣವನ್ನು ಔಪಚಾರಿಕ ನಿಯಂತ್ರಣಗಳು ಅಂತ ಬರುವಂಥದ್ದು. ಅದರಲ್ಲಿ ಮುಖ್ಯವಾಗಿ ನಾವು ನೋಡುವುದಾದರೆ ಕಾನೂನು, ಆಮೇಲೆ ಶಿಕ್ಷಣ, ಕಾನೂನು ಮತ್ತು ಶಿಕ್ಷಣವನ್ನು ಅದರಲ್ಲಿ ಕಾಣ್ಬೋದು. ಕಾನೂನು, ಈ ಕಾನೂನು ಆಧುನಿಕ ಸಮಾಜದಲ್ಲಿ ಸಾಮಾಜಿಕ ನಿಯಂತ್ರಣದ ಔಪಚಾರಿಕ ಸಾಧನಗಳಲ್ಲಿ ಕಾನೂನು ಅತ್ಯಂತ ಪರಿಣಾಮಕಾರಿಯಾಗಿರುವಂಥದ್ದು. ಅಂದರೆ ಹೊರಗಿನಲ್ಲ, ಅದು ಕಾನೂನು ನಮ್ಮ ಜೀವನದ ಒಳಗಡೆ ತುಂಬಾ ಅವಶ್ಯಕವಾಗಿರುವಂಥದ್ದು. ಅದು ನಮ್ಮ ಒಂದು ಸಾಮಾಜಿಕ ನಿಯಂತ್ರಣವನ್ನು ಮಾಡುವಂತಹ ಔಪಚಾರಿಕ ನಿಯಂತ್ರಣದಲ್ಲಿ ಒಂದಾಗಿದೆ. ಆದಿವಾಸಿ ಸಾಮಾಜಿಕ ಪರಿಸ್ಥಿತಿಗಳಲ್ಲಿ ಪ್ರತ್ಯೇಕವಾದ ಕಾನೂನು ಸಂಹಿತೆಯ ಅಗತ್ಯವಿರಲಿಲ್ಲ. ಆದಿವಾಸಿ ಪುರುಷರು, ಸ್ತ್ರೀಯರು ಸಂಪ್ರದಾಯಗಳಿಗೆ, ವಾಡಿಕೆಗಳಿಗೆ, ನೀತಿಗಳಿಗೆ ಗೌರವ ನೀಡುತ್ತಿದ್ದರು ಹಾಗೂ ಅದಕ್ಕೆ ವಿಧೇಯರಾಗುತ್ತಿದ್ದರು. ಅವರು ದೇವರುಗಳ, ಭೂತಗಳ, ಪ್ರೇತಗಳ, ಆತ್ಮಗಳ ಅಸ್ತಿತ್ವದಲ್ಲಿ ನಂಬಿಕೆಯನ್ನು ಕೂಡ ಇಟ್ಟಿದ್ದರು.
ತಾವು ತಪ್ಪಾಗಿ ನಡೆದರೆ ದೇವರು ಅಸಂತುಷ್ಟವಾಗಿ ದೇವರ ಕೋಪಕ್ಕೆ ತುತ್ತಾಗುತ್ತೇವೆ ಎಂದು ಭಾವಿಸುತ್ತಿದ್ದರು. ವಾಡಿಕೆ ನೀತಿಗಳನ್ನು ದೇವರ ಕಟ್ಟಾಜ್ಞೆಗಳೆಂದು ಪರಿಗಣಿಸಿ ಅದನ್ನೇ ನಡೆಸಿಕೊಂಡು ಹೋಗ್ತಾಯಿದ್ರು. ಅದು ಒಂದು ರೀತಿಯ ಕಾನೂನು ರೀತಿಯಲ್ಲಿ ಆಗ್ತಾ ಹೋಗ್ತಾ ಇತ್ತು. ಆದರೆ ಈ ಆಧುನಿಕ ಮತ್ತು ಸಂಕೀರ್ಣವಾದಂತಹ ಸಮಾಜದಲ್ಲಿ ನೈತಿಕ ಮಟ್ಟ ಹಾಗೂ ಜನಗಳ ವರ್ತನೆಗಳ ನಡುವಣ ಈ ಸಮತೋಲನ ಕಡಿಮೆ ಇದೆ, ಘರ್ಷಣೆ ಆಗ್ತಾ ಇದೆ, ಜಗಳಗಳು, ವೈಮನಸ್ಸುಗಳೆಲ್ಲ ಉಂಟಾಗ್ತಾ ಇದೆ. ಇದಕ್ಕೆಲ್ಲ ಕೂಡ ಕಾನೂನು ಅವಶ್ಯಕವಾಗಿದೆ. ಪ್ರತಿಯೊಂದು ರಾಷ್ಟ್ರಕ್ಕೂ ಒಳ್ಳೆಯ ಕಾನೂನುಗಳ ಅಗತ್ಯವಿದೆ. ನಮ್ಮ ಜೀವನಕ್ಕೆ ಮಾರ್ಗದರ್ಶಕವಾಗಿರಲು, ನಮ್ಮನ್ನು ಶಾಂತಿ ಸ್ವಾತಂತ್ರ್ಯಗಳ ನಮ್ಮ ಒಂದು ಮುಕ್ತ ಸ್ವಾತಂತ್ರ್ಯ ನಡೆಸಲು ಅಗತ್ಯವಿದೆ. ಕಾನೂನು ಎಂದರೆ ನಮ್ಮ ಜೀವನಕ್ಕೆ ಮಾರ್ಗದರ್ಶಕವಾದ ನಿಯಮ ಮತ್ತು ನಿಬಂಧನೆಗಳ ಸಮುಚ್ಚಯ. ಈ ನಿಯಮಗಳನ್ನು ಯಾರು ಮಾಡೋದು? ರಾಜ್ಯವೇ ರೂಪಿಸುವಂಥದ್ದು. ಕಾನೂನು ಎನ್ನುವಂಥದ್ದು ಇದೆಯಲ್ಲ, ಅದು ವಾಡಿಕೆಗಳಂತಲ್ಲ. ಕಾನೂನು ಪೂರ್ವಯೋಜಿತವಾಗಿ ಒಂದು ಸಿದ್ಧಗೊಂಡಿರುವಂಥದ್ದು, ಹೆಚ್ಚು ಸ್ಪಷ್ಟವಾಗಿ ರೂಪುಗೊಂಡಿರ್ತದೆ. ಕಾನೂನು ಎನ್ನುವುದು ಹೊಸ ಸಮಾಜ ಅಳವಡಿಸಿಕೊಂಡಿರುವ ವಿಶಿಷ್ಟವಾದ ಮತ್ತು ಅತ್ಯಂತ ಒಂದು ಪರಿಷ್ಕೃತವಾದ ನಿಯಂತ್ರಣ ಸಾಧನ ಅಂತ ಹೇಳ್ಬೋದು. ಈ ಕಾನೂನು ಇದೆಯಲ್ಲ, ಅದು ಉದ್ದೇಶಪೂರಿತವಾಗಿ ರೂಪಿತವಾಗಿರುವುದರಿಂದ ಅದು ಬದಲಾದ ಪರಿಸ್ಥಿತಿಗಳಿಗೆ ಸುಲಭವಾಗಿ ಹೊಂದಿಕೊಳ್ಳುತ್ತದೆ. ಆದ್ದರಿಂದ ಸಮಾಜ ಹೆಚ್ಚು ಹೆಚ್ಚು ಚಲನಶೀಲವಾದಂತೆ ಅದು ಸಾಂಪ್ರದಾಯಿಕ ವಾಡಿಕೆ ನಿಯಮಗಳ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡಿಕೊಳ್ಳುತ್ತದೆ. ಇನ್ನು ಔಪಚಾರಿಕ ಸಾಮಾಜಿಕ ನಿಯಂತ್ರಣದಲ್ಲಿ ಶಿಕ್ಷಣ. ಮನುಷ್ಯನ ವರ್ತನೆಗಳನ್ನು ತಿದ್ದಲು ಶಿಕ್ಷಣ ತುಂಬಾ ಅವಶ್ಯಕ. ಎಮಿಲೆ ಡರ್ಕಿಮರವರ ಪ್ರಕಾರ ತರುಣ ಪೀಳಿಗೆಯನ್ನು ಸಾಮಾಜೀಕರಣಗೊಳಿಸುವ ಪ್ರಕ್ರಿಯೆ ಶಿಕ್ಷಣ. ಸಾಮಾಜಿಕ ನಿಯಂತ್ರಣ ಆಗಬೇಕು ಅಂತಾದರೆ ಶಿಕ್ಷಣ ಅವಶ್ಯಕ. ಅತ್ಯಂತ ಸಮಗ್ರ ಅರ್ಥದಲ್ಲಿ ಬಳಕೆಯಾಗುವಂಥದ್ದು. ಸಮಾಜಶಾಸ್ತ್ರಜ್ಞರ ಪ್ರಕಾರ ಮನುಷ್ಯನಿಗೆ ಪ್ರಕೃತಿದತ್ತವಾದ ದಕ್ಷತೆ, ಸಾಮರ್ಥ್ಯ, ಪ್ರತಿಭೆ ಇತ್ಯಾದಿಗಳನ್ನು ಬಳಸುವ ಬಗೆಯನ್ನು ಶಿಕ್ಷಣ ಕಲಿಸಿಕೊಡುತ್ತದೆ. ಕುಟುಂಬ, ಶಾಲೆ, ಆಟದ ಮೈದಾನ ಇತ್ಯಾದಿ ಎಲ್ಲೆಡೆಗಳಿಂದಲೂ ಕೂಡ ಮನುಷ್ಯ ಶಿಕ್ಷಣವನ್ನು ಪಡೆಯುತ್ತಾನೆ. ಶಿಕ್ಷಣ ತುಂಬಾ ಅವಶ್ಯಕ. ನಮ್ಮ ಒಂದು ಸಾಮಾಜಿಕ ನಿಯಂತ್ರಣಕ್ಕೆ ಪ್ರಮುಖ ಸಾಧನವಾಗಿರುವಂಥದ್ದು ಶಿಕ್ಷಣ. ಶಿಕ್ಷಣವು ಜೀವನದ ವಿಧಾನವನ್ನು ವರ್ಗಾಯಿಸುವ ಸಾಧನ ಮಾತ್ರವಲ್ಲದೆ ಅದು ಒಂದು ಸ್ಥಾಯಿ ಪ್ರಪಂಚಕ್ಕಿಂತ ಮಿಗಿಲಾಗಿ ಗತಿಶೀಲವಾದ ಸಾಮಾಜಿಕ ಜಗತ್ತಿಗೆ ನವ ಪೀಳಿಗೆಯನ್ನು ಸನ್ನದ್ಧಗೊಳಿಸುವ ಸಾಧನವಾಗಿದೆ. ಆದ್ದರಿಂದ ನಡತೆಯನ್ನು ನಿಯಂತ್ರಣಗೊಳಿಸುವ ನೈತಿಕ ಹಾಗೂ ಮೌಲಿಕ ವಿಚಾರಗಳನ್ನು ಔಪಚಾರಿಕ ಶಿಕ್ಷಣದ ಮೂಲಕ ತಿಳಿಸಿಕೊಡಲಾಗುತ್ತದೆ.
ಜನರಿಗೆ ಮಾಹಿತಿಯನ್ನು ನೀಡುತ್ತಾ ಹೋಗುವುದು ಮಾತ್ರ ಶಿಕ್ಷಣದ ಉದ್ದೇಶವಲ್ಲ. ಸತ್ಯ, ಅಸತ್ಯ, ಸರಿ, ತಪ್ಪು ನಡುವಿನ ವ್ಯತ್ಯಾಸಗಳನ್ನು ತಿಳಿದುಕೊಳ್ಳಲು ಈ ಶಿಕ್ಷಣವು ತುಂಬಾ ಅವಶ್ಯಕ. ಸಾಮಾಜಿಕ ನಿಯಂತ್ರಣವನ್ನು ಅದು ಮಾಡ್ತದೆ. ಸಮಾಜವು ಸಾಮಾಜಿಕ ನಿಯಂತ್ರಣದ ಮೂಲಕ ತನ್ನ ವ್ಯವಸ್ಥೆಯನ್ನು ಕಾಪಾಡಿಕೊಳ್ಳುವುದು. ಸಮಾಜದ ಸದಸ್ಯರುಗಳಲ್ಲಿ ಬಹಳಷ್ಟು ಜನರು ಸಾಮಾಜಿಕ ನಿಯಮಗಳಿಗನುಸಾರವಾಗಿ ನಡೆಯುವರು. ಅಂದರೆ ಸಾಮಾಜಿಕ ನಿಯಮಗಳಿಗನುಸಾರವಾಗಿ ನಡೆಯುವುದೇ ಏನು ಹೇಳ್ತಾರೆ? ಅನುವರ್ತನೆ. ಈ ರೀತಿಯಾಗಿ ನಾವು ಔಪಚಾರಿಕ ನಿಯಂತ್ರಣವನ್ನು ತಿಳ್ಕೊಳ್ಬೋದಾಗಿದೆ. ಅದರಲ್ಲಿ ಕಾನೂನು ಮತ್ತು ಶಿಕ್ಷಣ ಮುಖ್ಯವಾಗಿ ಬರುವಂಥದ್ದು. ಆಮೇಲೆ ಪೊಲೀಸ್ ಪಡೆ, ಸೈನಿಕ ಪಡೆ ಅವೆಲ್ಲ ಕೂಡ ಬರ್ತದೆ. ಇಷ್ಟು ಔಪಚಾರಿಕ ಸಾಮಾಜಿಕ ನಿಯಂತ್ರಣದಲ್ಲಿ ಬರುವಂತಹ ವಿಷಯ ಆಗಿದೆ. ತುಂಬಾ ಮುಖ್ಯವಾಗಿರುವಂಥದ್ದು. ಸ್ವಲ್ಪ ನೋಡ್ಕೊಳ್ಳಿ, ಅರ್ಥ ಮಾಡಿಕೊಂಡ್ರೆ ನಿಮಗೆ ವಿವರಣೆಯನ್ನು ಬರಿತಾ ಹೋಗ್ಬೋದು. ಅದರಲ್ಲಿರುವಂತಹ ಪಾಯಿಂಟ್ಸನ್ನು ಅರ್ಥ ಮಾಡಿಕೊಳ್ಳಿ, ಅದರಲ್ಲಿರುವಂತಹ ಪಾಯಿಂಟ್ಸನ್ನು ಕಲಿತ್ರೆ ಸಾಕು, ನಂತರ ನಮಗೆ ವಿವರಿಸ್ತಾ ಹೋಗ್ಬೋದು. ಅದರ ಅರ್ಥವನ್ನು ಮೊದಲು ಕಲಿಬೇಕಾಗ್ತದೆ ನೀವು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.